ಕಳೆದ ವರ್ಷ ಜಿಲ್ಲೆಗೆ ಪ್ರಥಮ, ದ್ವಿತೀಯ, ತೃತೀಯ ದಾಖಲೆಯ ಫಲಿತಾಂಶ. ಬಾಡಗಂಡಿಯ ಎಸ್ಆರ್ ಪಾಟೀಲ ಶಿಕ್ಷಣ ಪ್ರತಿಷ್ಠಾನದ ಬಾಪೂಜಿ science and commerce P U college ಹಾಗೂ ಇಂಟರ್ನ್ಯಾಷನಲ್ ಸ್ಕೂಲ್. ಉತ್ತಮ ಸಂಸ್ಕಾರ ನೀಡುವಂತ ಅನುಭವಿ ಶಿಕ್ಷಕರು. ನಮ್ಮಲ್ಲಿ ಕೆಜಿ ಟು ಪಿಯುಸಿವರೆಗೆ ಬಿಎಸ್ಸಿ ನರ್ಸಿಂಗ್, ಬಿಎಎಂಎಸ್, ಎಂಬಿಬಿಎಸ್ ವೃತ್ತಿಪರ ಕೋರ್ಸ್ಗಳಿವೆ. ಲೈಬ್ರರಿ, ಲ್ಯಾಬ್ಗಳು, high tech classes, practical classes, NEET, J E E, C E T ಅಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೆಚ್ಚು ಒತ್ತು ನೀಡಲಾಗುತ್ತೆ. ಸ್ವಿಮ್ಮಿಂಗ್ ಪೂಲ್, ಇಂಡೋರ್ ಮತ್ತು ಔಟ್ಡೋರ್ ಸ್ಟೇಡಿಯಂ, ರುಚಿಕರವಾದ ಆಹಾರ, ಗರ್ಲ್ಸ್ ಅಂಡ್ ಬಾಯ್ಸ್ಗಾಗಿ ಪ್ರತ್ಯೇಕ ಹಾಸ್ಟೆಲ್ ಹಾಗೂ ಬಸ್ಸಿನ ವ್ಯವಸ್ಥೆ. ಬಾಪೂಜಿ ಸ್ಕೂಲ್ ಅಂಡ್ ಕಾಲೇಜಿನ ಅಡ್ಮಿಷನ್ಗಳು ಓಪನ್ ಆಗಿವೆ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಬಾಡಗಂಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.